ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, mutant Raghu ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿರುವಂತಹ ಮೊದಲನೇ ದಿನನೇ ತುಂಬ ಖಡಕ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಬರ್ತಾನೆ ಲೈಕ್ ವೇಕಪ್ ಅನ್ನುವಂಥ ಒಂದು ಕಾಲನ್ನು ಕೊಟ್ಕೊಂಡು ಬಂದಿದ್ದಾರೆ. ನೀವು ಯಾರು ಇಲ್ಲಿ ರೆಸಾರ್ಟಿಗೆ ಬಂದಿಲ್ಲ, ವೇಕಪ್ ಅಂತ ಹೇಳಿ ಒಂದು ಸ್ಟ್ರಾಂಗ್ ಕಾಲನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಆ ಒಂದು ಸ್ಟೇಟ್ಮೆಂಟನ್ನು ನೋಡ್ತಿದ್ರೆ ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ನೀಟಾಗಿ ಸೂಟ್ ಆಗ್ತಿದೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಎಷ್ಟೋ ಜನ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸುಮ್ಮನೆ ನಿದ್ದೆ ಮಾಡ್ಕೊಂಡಿರೋ ಥರನೇ ಇದ್ದಾರೆ ಅಂತ ಅನ್ನಿಸ್ತಿದೆ. ಇವು 3 ವಾರಗಳಾದರೂ ಸಹ ಇನ್ನೂ ಎಷ್ಟೋ ಜನಕ್ಕೆ ಲೈಕ್ ಎಷ್ಟೋ ಕಂಟೆಸ್ಟೆಂಟ್ಗಳ ಹೆಸರು ಕೂಡ ಗೊತ್ತಾಗಿಲ್ಲ. ಆ್ಯಂಡ್ ಸಾಕಷ್ಟು ಜನ ಇನ್ನೂ ಕನೆಕ್ಟ್ ಸಹ ಆಗಿಲ್ಲ. ಸೊ ಈ ಕಾರಣಕ್ಕೇ ರಘು ಅವ್ರು ಹೇಳಿರುವಂತಹ ಒಂದು ಸ್ಟೇಟ್ಮೆಂಟ್, ವೇಕಪ್ ಅನ್ನುವಂತಹ ಸ್ಟೇಟ್ಮೆಂಟು ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ರಘು ಅವ್ರಿಗೆ ಒಂದು ಆ್ಯಕ್ಟಿವಿಟಿಯನ್ನು ಸಹ ಕೊಟ್ಟಿದ್ದಾರೆ. ಲೈಕ್ ಯಾರ್ಯಾರು ಇನ್ನೂ ಮಲ್ಕೊಂಡಿದ್ದಾರೆ ಅಂಥವ್ರನ್ನೆಲ್ಲ ಎಚ್ಚರ, ನೀರಾಕಿ ಎಚ್ಚರಗೊಳಿಸಿರುವಂತಹ ಆ್ಯಕ್ಟಿವಿಟಿ ಇರ್ಬೋದು ಅದು. ನೋಡಿದ್ರೆ ಆ ರೀತಿ ಅನ್ನಿಸ್ತಿದೆ. ಆ್ಯಂಡ್ ಆ ಪ್ರೋಮೋದಲ್ಲಿ ಯಾವ ರೀತಿ ಇದೆ ಅಂದರೆ, ಕಂಟೆಸ್ಟೆಂಟ್ಗಳನ್ನ ಲೈಕ್ ರಘು ಅವರು ಒಂದಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡಿ ಕುರ್ಚಿ ಮೇಲೆ ಕೂರಿಸಿ ಅವ್ರ ಮೇಲೆ ನೀರನ್ನು ಸುರಿಯುವಂತಹ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಪ್ರೋಮೋದಲ್ಲಿ ಅವರು ಕಾಕ್ರೋಚ್ ಸುಧಿಯವ್ರಿಗೂ ಸಹ ನೀರು ಸುರಿದಿದ್ದಾರೆ ಚೇರ್ ಮೇಲೆ ಕೂರಿಸ್ಬಿಟ್ಟು. ಆ್ಯಂಡ್ ಎಸ್, ಕಾಕ್ರೋಚ್ ಸುಧಿಯವ್ರನ್ನ ನೋಡ್ತಿದ್ರೆ ತುಂಬಾ ಪೊಟೆನ್ಷಿಯಲ್ ಇರುವಂತಹ ವ್ಯಕ್ತಿ ಅಂತ ಅನಿಸುತ್ತೆ. ಬಟ್ ಅವ್ರು ಎಲ್ಲೋ ಓಪನ್ ಅಪ್ ಆಗೋದಕ್ಕೆ ತುಂಬಾ ಟೈಮ್ ತಗೊಳ್ತಿದ್ದಾರೆ. ವೀಕೆಂಡ್ಸಲ್ಲಿ ಸುದೀಪ್ ಅವ್ರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಲೈಕ್ ಟಾಂಗ್ ಕೊಡೋ ರೀತಿ ಆಗಿರ್ಬೋದು ಅಥವಾ ರೈಮಿಂಗ್ ವರ್ಡ್ಸ್ ಹೇಳ್ಕೊಂಡು ಮಾತಾಡ್ಸೋದಾಗಿರ್ಬೋದು, ಈ ರೀತಿ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಬಟ್ ಒಂದು ಟಾಸ್ಕ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಹಿಂಜರಿತಿದ್ದಾರೆ. ಲೈಕ್ ಟಫ್ ಆಗಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆ ಆಡೋದಕ್ಕೆ ಮುಂದೆನೇ ಬರ್ತಿಲ್ಲ ಅವರು. ಎಲ್ಲೋ ಒಂದು ಕಡೆ ಒಂದು ಭಯ ಪಟ್ಕೊಂಡಿರೋ ರೀತಿ ಕಾಣಿಸ್ತಿದ್ದಾರೆ. ಸೊ ಅವರು ಕೂಡ ಇನ್ನೂ ಎಚ್ಚೆತ್ಕೊಳ್ಬೇಕಾಗಿದೆ. ಸೊ ಅದಕ್ಕೋಸ್ಕರ ಈ ಒಂದು ವೇಕಪ್ ಕಾಲನ್ನು ನೀರು ಹಟ್ಟುವ ಮೂಲಕ ಕಾಕ್ರೋಚ್ ಸುಧಿಯವ್ರಿಗೂ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಧ್ರುವಂತ್ ಅವ್ರಿಗೂ ಸಹ ನೀರನ್ನು ಅಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನೋಡ್ತಿದ್ರೆ ಧ್ರುವಂತ್ ಅವ್ರಿಗೂ ಸಹ ಲೈಕ್ ಬಕೆಟಲ್ಲಿ ಇಟ್ಕೊಂಡು ನೀರನ್ನು ಅಟ್ಟಿದ್ದಾರೆ ಅವ್ರನ್ನ ಚೇರ್ ಮೇಲೆ ಕೂರಿಸ್ಬಿಟ್ಟು. ಸೊ ಅದನ್ನು ನೋಡ್ತಿದ್ರೆ ಲೈಕ್ ಧ್ರುವಂತ್ ಅವ್ರಿಗೂ ಅಷ್ಟೇ ತುಂಬಾ ಪೊಟೆನ್ಷಿಯಲ್ ಇರುವಂತಹ ವ್ಯಕ್ತಿ ಆಗಿರ್ಬೋದು. ಬಟ್ ಒಳ್ಳೆತನ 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 ಅಂತ ಹೇಳಿ ಜಸ್ಟ್ ಒಳ್ಳೆತನನೇ ತೋರಿಸ್ಕೊಳಕ್ಕೆ ಹೋಗಿ ಅವ್ರು ಎಲ್ಲೋ ಕಾಣೆ ಆಗ್ತಿದ್ದಾರೆ ಅಂತ ಅನ್ನಿಸ್ತಿದೆ. ತುಂಬ ಟಾಸ್ಕಲ್ಲಾಗಿರ್ಬೋದು ಅಥವಾ ಬೇರೆ ರೀತಿಯಲ್ಲಾಗಿರ್ಬೋದು ತುಂಬಾ ಸೌಂಡ್ ಮಾಡುವಂತಹ ವ್ಯಕ್ತಿ ಧ್ರುವಂತವರು. ಅವರನ್ನು ನೋಡ್ತಿದ್ರೆ ಆ ರೀತಿ ಅನ್ನಿಸ್ತಿದೆ. ಬಟ್ ಅವ್ರು ಅದನ್ನು ಏನನ್ನೂ ಸಹ ಮಾಡ್ತಿಲ್ಲ. ಆ್ಯಂಡ್ ರಘು ಅವ್ರಿಗೆ ಧ್ರುವಂತವ್ರ ಮೇಲೆ ಒಂದು ಪರ್ಸೆಪ್ಷನ್ ಇದೆ, ಲೈಕ್ ನಾಟಕ ಆಡ್ತಿದ್ದಾರೆ ಅನ್ನುವಂತಹ ಪರ್ಸೆಪ್ಷನ್ ಇದೆ. ಸೊ ಆ ನಾಟಕದ ಮುಖವಾಡನ ತೆಗೆದು ಆಟನ ಆಡಿ ಅನ್ನುವಂತಹ ಒಂದು ವೇಕಪ್ ಕಾಲನ್ನು ಸಹ ನೀರು ಸುರಿಯುವ ಮೂಲಕ ರಘು ಅವರಿಗೆ ಕೊಟ್ಟಿರ್ಬೋದು ಅಂತ ಅನ್ನಿಸ್ತಿದೆ. ಆ್ಯಂಡ್ ಇನ್ನು ಅಶ್ವಿನಿ ಗೌಡ ಅವರ ಮೇಲೂ ಸಹ ಒಂದು ಬಕೆಟ್ ನೀರನ್ನು ಸುರಿದಿದ್ದಾರೆ ರಘು ಅವರು.
ಲೈಕ್ ಅಶ್ವಿನಿ ಗೌಡ ಅವ್ರನ್ನ ಸೆಲೆಕ್ಟ್ ಮಾಡಿದಾಗ ಅವ್ರು ತುಂಬಾ ಕೋಪ ಮಾಡ್ಕೊಂಡು ಬಂದು ಕುತ್ಕೊಳ್ಳೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ತುಂಬಾ ಆ್ಯಟಿಟ್ಯೂಡನ್ನು ಸಹ ತೋರಿಸ್ತಿದ್ದಾರೆ. ಆ ವಿಡಿಯೋದಲ್ಲಿ ನೋಡ್ತಿದ್ರೆ ಲೈಕ್ ಚೇರ್ ಮೇಲೆ ಬಂದು ಕುತ್ಕೊಂಡಾಗ ಕಾಲ ಮೇಲೆ ಕಾಲು ಹಾಕೊಂಡು ಕುತ್ಕೊತಾರೆ, ತುಂಬಾ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಕುತ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಇಬ್ಬರ ಮಧ್ಯೆನೂ ಸಹ ಮೊದಲನೇ ದಿನಾನೇ ಒಂದು ದೊಡ್ಡ ಮಟ್ಟದ ಗರ್ಜನೆ ನಡೀತಿದೆ ಇಬ್ಬರ ಪರವಾಗೂ ಅಷ್ಟೇ. ಲೈಕ್ ರಘು ಅವರು ಆಚೆ ನೋಡ್ಕೊಂಡು ಬಂದಿದ್ದಾರೆ, ಲೈಕ್ ಈ 3 ವಾರ ಯಾವ್ಯಾವ ಕಂಟೆಸ್ಟೆಂಟ್ ಯಾವ್ಯಾವ ರೀತಿ ಆಡಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬಂದಿದ್ದಾರೆ. ಸೊ ಯಾರ ಜೊತೆ ನಾನು ಕಾಂಪೀಟ್ ಮಾಡಬೇಕು ಆ್ಯಂಡ್ ಯಾರಿಗೆ ಟಾಂಗ್ ಕೊಡಬೇಕು ಎಲ್ಲವೂ ಸಹ ತಿಳ್ಕೊಂಡು ಬಂದಿರೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಒಳ್ಳೆ ಪರ್ಸನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಇವರ ಒಂದು ಕಂಟೆಂಟ್ ಕೊಡೋದಕ್ಕಾಗಿರ್ಬೋದು ಆ್ಯಂಡ್ ಇವರ ಒಂದು ಪಾಯಿಂಟ್ಸ್ ಆಗಿರ್ಬೋದು. ಲೈಕ್ ಸಿಲ್ಲಿ ಸಿಲ್ಲಿ ಪಾಯಿಂಟ್ಸ್ ಕೊಟ್ಟರು ಅಂದರೆ ಒಂದು ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡಿಕೊಂಡು ಸಿಲ್ಲಿ ಸಿಲ್ಲಿ ಪಾಯಿಂಟ್ಸ್ ಕೊಟ್ಟರು ಅಂತಂದರೆ ಹೊರಗಡೆ ಜನಕ್ಕೆ ಇವರು ತುಂಬಾ ಕೆಟ್ಟ ರೀತಿಯಾಗಿ ಕಾಣಿಸ್ತಾರೆ. ಸೊ ಒಂದು ಒಳ್ಳೆ ವ್ಯಾಲಿಡ್ ಪಾಯಿಂಟ್ಗಳನ್ನು ಕೊಡಬೇಕಾಗುತ್ತೆ, ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡಿದಾಗ ಒಳ್ಳೆ ವ್ಯಾಲಿಡ್ ಪಾಯಿಂಟ್ಸ್ಗಳನ್ನು ಕೊಡಬೇಕಾಗುತ್ತೆ. ಸೊ ಆ ಕೆಲಸನ ರಘು ಅವ್ರು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರ ಜೊತೆ ಮೊದಲನೇ ದಿನನೇ ಕಿರಿಕ್ ಶುರುವಾಗಿದೆ. ಲೈಕ್ ಅಶ್ವಿನಿ ಅವರು ಹೇಳ್ತಿದ್ದಾರೆ, ನೀನು ಹೇಳ್ದಂಗೆ ಕೇಳೋದಕ್ಕೆಲ್ಲ ಪೊಪೆಟ್ ಅಲ್ಲ ನಾವಿಲ್ಲಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ರಘು ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ, ಲೈಕ್ ಹೊರಗಡೆ ಎಲ್ಲ ಹೆಣ್ಣುಮಕ್ಳ ಪರವಾಗಿ ನಿಂತ್ಕೊಳ್ಳುವಂತಹ ನೀವು ಇಲ್ಲಿ ಬಂದು ಒಂದು ಹೆಣ್ಣು ಮಗುಗೆ ಅವಳ ಒಂದು ಇರುವಿಕೆ ಬಗ್ಗೆ, ಅವಳು ಬೆಳೆದು ಬಂದಂತಹ ರೀತಿ ಬಗ್ಗೆ ತುಂಬ ಕೆಟ್ಟದಾಗಿ ತೋರ್ಸೋದಕ್ಕೆ ಟ್ರೈ ಮಾಡ್ತಿದ್ದೀರಲ್ಲ, ಇದು ಎಷ್ಟರ ಮಟ್ಟಕ್ಕೆ ನ್ಯಾಯ ಅಂತ ಹೇಳಿ ಒಂದು ಪ್ರಶ್ನೆ ಮಾಡಿದಾಗ ಅಶ್ವಿನಿ ಅವರು ತುಂಬಾ ಟ್ರಿಗರ್ ಆಗಿರೋ ರೀತಿ ಕಾಣಿಸ್ತಿದೆ. ಲೈಕ್ ನಾವು ಯಾರು ನೀನು ಆಡ್ಸ್ದಂಗೆ ಆಡೋ ಪೊಪೆಟ್ಸ್ ಅಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ರಘು ಅವರು ಕೂಡ ಅದಕ್ಕೆ ಟಾಂಗ್ ಕೊಡ್ತಿದ್ದಾರೆ, ನೀನು ಇಲ್ಲಿ ಎಲ್ಲರನ್ನೂ ಪೊಪೆಟ್ ಮಾಡ್ಕೊಂಡು ಕುಣಿತಿದ್ಯಾ ಅಂತ ಹೇಳ್ತಾರೆ. ಸೊ ನೀನು ಅನ್ನೋ ಮಾತು, ನೀನು ಅನ್ನೋ ಪದ ಬಳಕೆ ಕೇಳಿದಾಗ ಅಶ್ವಿನಿ ಅವ್ರಿಗೆ ಇನ್ನೂ ಜಾಸ್ತಿ ಕೋಪ ಬಂದಿದೆ. ಲೈಕ್ ಹೋಗೇ ಬಾರೆ ಅನ್ನೋ ರೀತಿಯೆಲ್ಲ ಮಾತಾಡಬೇಡ, ನೀನು ಅನ್ನೋಂತಹ ಸ್ಟೇಟ್ಮೆಂಟ್ ಎಲ್ಲ ಕೊಡಬೇಡ, ಮರ್ಯಾದೆ ಕೊಟ್ಟು ಮಾತಾಡು ಅಂತ ಇಲ್ಲಿ ಅಶ್ವಿನಿ ಅವರು ಹೇಳ್ತಿದ್ದಾರೆ. ಸೊ ರಘು ಅವರು ನಾನು ಮಾತಾಡೋದೇ ಹಿಂಗೆ ಅಂತಿದ್ದಾರೆ. ಆ ಕಡೆ ಅವರು ಕೈ ತೋರಿಸ್ಕೊಂಡು ಮಾತಾಡ್ತಿದ್ದಾರೆ, ರಘು ಅವರು ಈ ಕಡೆ ಕೈಯೆಲ್ಲ ತೋರಿಸ್ಕೊಂಡು ಮಾತಾಡೋದು ನನ್ನ ಹತ್ರ ಇಟ್ಕೋಬೇಡ ಅಂತ ರಘು ಅವರು ಸಹ ಹೇಳ್ತಿದ್ದಾರೆ. ಆ್ಯಂಡ್ ಈ ಒಂದು ಇಬ್ಬರ ಮಧ್ಯದಲ್ಲಿ ಜಾನ್ವಿ ಅವರು ಇಷ್ಟು ದಿವಸ ಏನು ಮಾಡ್ತಿದ್ರು, ಲೈಕ್ ಅಶ್ವಿನಿ ಅವ್ರಿಗೆ ಒಂದು ಪರ್ಸ್ನಲ್ ಅಸಿಸ್ಟೆಂಟ್ ಕೆಲಸನ ಏನು ಮಾಡ್ತಿದ್ರು ಆ ಕೆಲಸನ ಇವಾಗಲೂ ಸಹ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅನ್ನೋ ರೀತಿಯೇ ಕಾಣಿಸ್ತಿದೆ. ಲೈಕ್ ಹೋಗೇ ಬಾರೆ ಅನ್ನೋ ರೀತಿಯೆಲ್ಲ ಮಾತಾಡೋ ಹಾಗಿದ್ರೆ ಇವಾಗಲೇ ಹೋಗ್ತಾ ಇರ್ಬೋದು, ಮನೆಯಿಂದ ಹೋಗ್ತಾ ಇರಬೇಕು ಅಂತ ಹೇಳ್ತಾರೆ. ಲೈಕ್ ಇವ್ರು ಈ ಸ್ಟೇಟ್ಮೆಂಟ್ ನೋಡಿದ್ರೆ ಏನು ಅನಿಸ್ತಿದೆ ಅಂತಂದರೆ, ಯಾರೋ ಇವ್ರ ಮನೆಗೆ ಹೋಗಿ ಇವ್ರ ಮೇಲೆ ಕಿರ್ಚಾಡ್ತಿದ್ದಾರೆ, ಸೊ ನಮ್ಮ ಮನೆಗೆ ನೀನು ಎಂಟ್ರಿ ಕೊಡ್ಕೂಡ್ದು ಅನ್ನೋ ರೀತಿ ಹೋಗ್ತಾ ಇರೋ ಅನ್ನೋ ರೀತಿ ಕಳಿಸ್ತಾ ಇರೋ ಥರ ಇದೆ. ಸೊ ಇದು ಜಾನ್ವಿ ಅವರ ಮನೆ ಅಲ್ಲ, ಇದು ಬಿಗ್ ಬಾಸ್ ಮನೆ. ಸೊ ರಘು ಅವರು ಯಾವ ರೀತಿ ಯಾರನ್ನ ಹೇಗೆ ಬೇಕಾದ್ರೂ ಮಾತಾಡಿಸ್ಬೋದು, ರೆಸ್ಪೆಕ್ಟ್ ಕೊಡಬೇಕೋ ಬೇಡವೋ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ರೆಸ್ಪೆಕ್ಟ್ ಕೊಡೋದು ತೊಗೊಳೋದು ಅದು ಕಂಪ್ಲೀಟ್ಲಿ ಒಂದು ಕಂಟೆಸ್ಟೆಂಟ್ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಯಾರೋ ಇಬ್ಬರು ಜಗಳಾಡ್ತಿದ್ದಾರೆ ಅಂದಾಗ ಇವ್ರ ಮಧ್ಯ ಹೋಗಿ ಲೈಕ್ ನೀನು ಈ ಮನೆಯಿಂದ ಹೊರಗಡೆ ಹೋಗ್ತಾ ಇರಬೇಕಷ್ಟೇ ಅಂತಂದರೆ ಲೈಕ್ ಇದು ಅವ್ರ ಮನೆ ಅಂತ ಖಂಡಿತವಾಗ್ಲೂ ಅಲ್ಲ. ನೋಡ್ತಿದ್ರೆ ನಿಜಕ್ಕೂ ಚೇಂಜ್ ಆಗಿಲ್ಲ ಅಂತ ಅನಿಸ್ತಿದೆ. ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ತುಂಬಾ ಕ್ಲ್ಯಾಶಸ್ಗಳಾಯಿತು, ತುಂಬಾ ಕ್ಲಾಸ್ ತೊಗೊಂಡ್ರು ಸುದೀಪ್ ಅವರು. ಇಷ್ಟೆಲ್ಲ ಕ್ಲಾಸ್ ತೊಗೊಂಡ್ರು ಸಹ ಇಬ್ಬರು ಸಹ ಏನು ಬದಲಾಗಿಲ್ಲ ಅಂತ ಕಾಣಿಸ್ತಿದೆ. ಆ್ಯಂಡ್ ರಘು ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ತುಂಬಾ ಜೋರಾಗಿ ಪೈಪೋಟಿ ಕೊಡ್ತಿದ್ದಾರೆ ಜಗಳ ಮಾಡೋದ್ರಲ್ಲಿ. ಆ್ಯಂಡ್ ಅಶ್ವಿನಿ ಅವರು ಕೂಡ ಲೈಕ್ ಭಯ ಬಿದ್ಕೊಂಡು, ಏನಪ್ಪ ಈ ವ್ಯಕ್ತಿ ಹಿಂತಿರುಗಿ ಮಾತಾಡ್ಬಿಟ್ನಲ್ಲ, ಬಿಗ್ ಬಾಸ್ ಮನೇಲಿ ಇಷ್ಟು ದಿವಸ ಯಾರೂ ನಮಗೆ ಈ ರೀತಿ ಮಾತಾಡಿರಲಿಲ್ಲ, ಈ ವ್ಯಕ್ತಿ ಈ ರೀತಿ ಮಾತಾಡ್ಬಿಟ್ನಲ್ಲ ಅಂತ ಹೇಳಿ ಭಯ ಪಟ್ಕೊಂಡು ಕೂತ್ಕೊಳ್ಳುವಂಥ ಲೇಡಿ ಅಂತೂ ಅಲ್ಲ. ಲೈಕ್ ನೀನಾ ನಾನಾ ಅಂತ ನೋಡೇ ಬಿಡೋಣ ಬಾ ಅಂತ ನೋಡುವಂಥ ವ್ಯಕ್ತಿನೇ ಅಶ್ವಿನಿ ಗೌಡ ಅವರು. ಅಕಸ್ಮಾತ್ ತುಂಬ ಟ್ರಿಗರ್ ಮಾಡಿ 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 ರಘು ಅವ್ರ ಕೈಯಲ್ಲಿ ಕೈ ಮಾಡಿಸ್ಕೊಂಡು ಅಥವಾ ಬೇರೆಯವ್ರಿಗೆ ಕೈ ಮಾಡೋ ರೀತಿ ಮಾಡಿ ಅವರನ್ನು ಹೊರಗಡೆ ಕಳಿಸುವಂಥ ಪ್ಲ್ಯಾನ್ ಕೂಡ ಮಾಡ್ಕೊಂಬಿಡ್ಬೋದು ಅಶ್ವಿನಿ ಅವರು. ಸೊ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಶ್ವಿನಿ ಅವರು. ಬಟ್ ಏನೋ ಫೈನಲಿ ಬಿಗ್ ಬಾಸಲ್ಲಿ ಏನೋ ಒಂದು ಆಗ್ತಿದೆ. ರಘು ಅವರು ತುಂಬಾ ಪ್ರಾಮಿಸ್ ಮಾಡಿ ಬಂದಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ, ಲೈಕ್ ಈ ರೀತಿ ಇರ್ತೀನಿ, ಆ ರೀತಿ ಇರ್ತೀನಿ ಅಂತೆಲ್ಲ ಹೇಳಿ ಒಂದಷ್ಟು ಸ್ಟೋರೀಸ್ಗಳನ್ನ ಹೇಳಿ ಬಂದಿದ್ದಾರೆ. ಬಟ್ ಅಲ್ಲಿ ನೋಡಿ ಹೊರಗಡೆ 1.5 ಅವರ್ ಎಪಿಸೋಡ್ಸ್ ನೋಡಿ ತಿರ್ಗಿ ಮನೆ ಒಳಗಡೆ ಹೋಗಿ ದಿನ ಎಲ್ಲ 24 ಗಂಟೆ ಇದ್ದು ಆಡೋದು ಬೇರೆ ರೀತಿಯೇ ಇರುತ್ತೆ. ನಮಗೆ ಇಲ್ಲಿ ಕುತ್ಕೊಂಡು ಹೊರಗಡೆ ಕುತ್ಕೊಂಡು ನೋಡುವಂತಹ ಗೇಮ್ಸೇ ಬೇರೆ ಇರುತ್ತೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಯಾವ ರೀತಿ ಇರ್ತಾರೆ, ಲೈಕ್ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಎರಡರಲ್ಲೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿರೋದು ತುಂಬ ಮುಖ್ಯ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ದೈಹಿಕವಾಗಂತೂ ತುಂಬಾ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಮಾನಸಿಕವಾಗಿ ಯಾವ ರೀತಿ ಫಿಟ್ ಆಗಿರ್ತಾರೆ ಅಂತ ನೋಡಬೇಕು. ಯಾಕೆಂದರೆ ಟೈಮ್ ಟೈಮ್ಗೆ ಊಟ ಸಿಗೋದಿಲ್ಲ, ಟೈಮ್ ಟೈಮ್ಗೆ ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಸೊ ಇವೆರಡೂ ಇಲ್ಲ ಅಂತಂದರೆ ಮನುಷ್ಯ ಮನುಷ್ಯ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದನ್ನು ಯಾರು ಹಿಡಿತದಲ್ಲಿ ಇಟ್ಕೊಳ್ಳಬಲ್ಲರೋ ಅವ್ರು ಮಾತ್ರ ಬಿಗ್ ಬಾಸ್ ಮನೇಲಿ ತುಂಬ ದಿವಸ ಸರ್ವೈವ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ರಘು ಅವರು ಎಷ್ಟು ದಿವಸ ಸರ್ವೈವ್ ಆಗ್ತಾರೆ ಅಂತ ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಪ್ರೋಮೋ ರಿವ್ಯೂ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Love you all. Take care. Bye bye.